Okay, good morning friends. So ಇವತ್ತು ನಾವು ಈ ವಾರದಲ್ಲಿ, ಈ ಫಸ್ಟ್ ವಾರದಿಂದ ಏನೈತಲ್ಲ, ಇದ್ರದ್ದು ಕೆಲವೊಂದು ಕರೆಂಟ್ ಅಫೇರ್ಸ್ ನಾವು ಡಿಸ್ಕಸ್ ಮಾಡೋಣ ಅಂತ. ಸೊ ಮೊದಲಿಗೆ ಕ್ರಿಬ್ ಅಂತ. ಓಕೆ, ಇತ್ತೀಚೆಗೆ ಏನಾಗುತ್ತೆ ಅಂತಂದರೆ ಬೆಂಗಳೂರಲ್ಲಿ ಒಂದು ಮಹಿಳೆಯಲ್ಲಿ ಏನಾಗುತ್ತೆ ಅಂತಂದರೆ ರೇರ್ ಬ್ಲಡ್ ಗ್ರೂಪ್ ಕಾಣಿಸ್ಕೊಳ್ಳುತ್ತೆ. ಯಾವುದಂದ್ರೆ ಒಂದು ರೇರ್ ಬ್ಲಡ್ ಗ್ರೂಪ್, ವಿಶೇಷ ಬ್ಲಡ್ ಗ್ರೂಪ್ ಕಾಣಿಸ್ಕೊಳ್ಳುತ್ತೆ. ಅದೇನಾಗಿತ್ತು ಅಂದರೆ ಓ ಪಾಸಿಟಿವ್ ಅಂತ ಅನ್ಕೊಂಡಿದ್ರು ಡಾಕ್ಟರ್ಸ್ ಎಲ್ಲ, ಓ ಪಾಸಿಟಿವ್ ಅನ್ಕೊಂಡ್ರು. ಬಟ್ ಅನ್ಫಾರ್ಚುನೇಟ್ಲಿ ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ಬ್ಲಡ್ ಗ್ರೂಪ್ಗೆ ಮ್ಯಾಚ್ ಆಗಿಲ್ಲ. ಸೊ ಅದಕ್ಕೆ ಏನಂತ ಹೆಸರಿಟ್ಟರೆ ಕ್ರಿಬ್ ಅಂತ ಹೆಸರಿಟ್ಟರೆ. ಈ ಕ್ರಿಬ್ ಅನ್ನೋದು ಏನಪ್ಪ ಅಂತಂದರೆ ಕ್ರೋಮರ್ ಇಂಡಿಯಾ ಮತ್ತು ಬ್ಯಾಂಗ್ಳೂರು. ಈ ಕ್ರೋಮರ್ ಅನ್ನೋದು ಏನದಪ್ಪ ಅಂತಂದರೆ ಇದೊಂದು ರೀತಿಯ ಆ್ಯಂಟಿಜೆನ್. ಓಕೆನಾ, ರಕ್ತದಲ್ಲಿರುವಂಥ ಒಂದು ರೀತಿಯ ಆ್ಯಂಟಿಜೆನ್. ಹಾಗಾದರೆ ಆ್ಯಂಟಿಜೆನ್ ಅಂದರೆ ಏನಪ್ಪ ಅಂತಂದರೆ ಇದೇನು ಮಾಡ್ತೈತೆ, ಬಾಡಿಯಲ್ಲಿ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗೋಕ್ಕೆ ಪ್ರಚೋದನೆಯನ್ನು ನೀಡ್ತೈತೆ. ಆ್ಯಂಟಿಜೆನ್ಗೆ ಎಕ್ಸಾಂಪಲ್ಸ್ ಏನಪ್ಪ ಅಂದರೆ ಬ್ಯಾಕ್ಟೀರಿಯಾ ಇರ್ಬೋದು, ಓಕೆ ಓಕೆ ವೈರಸ್ ಇರ್ಬೋದು. ಓಕೆ, ಇವು ಎಕ್ಸಾಂಪಲ್ಸ್ ಆ್ಯಂಟಿಜೆನ್ಗೆ. ಇವು ಏನು ಮಾಡ್ತವೆ, ಬಾಡಿಯಲ್ಲಿ ಹೋದರೆ ಅದಕ್ಕೆ ಪ್ರತಿರೋಧವಾಗಿ ಏನು ಮಾಡ್ತತೆ, ಆ್ಯಂಟಿಬಾಡೀಸ್ನ ಪ್ರೊಡ್ಯೂಸ್ ಮಾಡಲಾಗ್ತದೆ. ಸೊ ಇವಕ್ಕೆ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡಲಾಗ್ತದೆ. ಹಾಗಾದರೆ ಆ್ಯಂಟಿಜೆನ್ ಯಾವುದರಿಂದ ಮಾಡಲ್ಪಟ್ಟಿರ್ತೈತಪ್ಪ ಅಂತಂದರೆ ಇದು ಏನು ಮಾಡಿರ್ತತೆ ಅಂದರೆ ಪ್ರೋಟೀನ್ನಿಂದ ಮಾಡಲ್ಪಟ್ಟಿರ್ತತೆ, ಓಕೆ, ಕಾರ್ಬೋಹೈಡ್ರೇಟ್ಸ್ನಿಂದ ಮಾಡಲ್ಪಟ್ಟಿರ್ತತೆ ಇದು, ಮತ್ತು ಲಿಪಿಡ್ಸ್ನಿಂದನೂ ಮಾಡಲ್ಪಟ್ಟಿರ್ತತೆ. ಆದರೆ ಆ್ಯಂಟಿಬಾಡೀಸ್ ಏನಿರ್ತದೆ ಅಂದರೆ ಕಂಪ್ಲೀಟಾಗಿ ಪ್ರೋಟೀನ್ನಿಂದ ಮಾಡಲ್ಪಟ್ಟಿರ್ತತೆ. ಓಕೆ, ಕ್ರೋಮರ್ ಅನ್ನೋದು ಏನಪ್ಪ ಅಂತಂದರೆ ವಿಶೇಷ ರಕ್ತದ ಗುಂಪು. ಇದು ಬೆಂಗಳೂರಿನಲ್ಲಿ ಪತ್ತೆ ಹಚ್ಚಲಾಯ್ತು ಮಹಿಳೆಯಲ್ಲಿ. ಅದು ಏನಪ್ಪ ಅಂದರೆ it's a type of antigen. ಅದು ಬ್ಲಡ್ ಗ್ರೂಪಲ್ಲಿರೋದು ಟೈಪ್ ಆಫ್ ಆ್ಯಂಟಿಜೆನ್. ಆ್ಯಂಟಿಜೆನ್ ಅಂದರೆ ಏನಪ್ಪ ಅಂದರೆ it promotes, stimulates the production of antibodies, ಅಥವಾ ಆ್ಯಂಟಿಬಾಡೀಸ್ ಉತ್ಪಾದನೆ ಮಾಡೋಕ್ಕೆ ಪ್ರಚೋದನೆಯನ್ನು ನೀಡ್ತತೆ. ಓಕೆ, ಸೊ ಇದೇನಾಗತ್ತಪ್ಪ ಅಂತಂದರೆ ಇದು ಆ್ಯಂಟಿಜೆನ್ಸ್ ಎಕ್ಸಾಂಪಲ್ಸ್ ಏನಪ್ಪ ಅಂದರೆ ಬ್ಯಾಕ್ಟೀರಿಯಾ ಮತ್ತು ವೈರಸ್, ಇವುಗಳಿಗೆ ಪ್ರತಿರೋಧವಾಗಿ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗ್ತತೆ. ಹಾಗಾದರೆ ಆ್ಯಂಟಿಜೆನ್ ಯಾವುದರಿಂದ ಮಾಡಲ್ಪಟ್ಟಿರ್ತತೆ? ಪ್ರೋಟೀನ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು ಮತ್ತು ಲಿಪಿಡ್ಸ್ನಿಂದ ಮಾಡಲ್ಪಟ್ಟೆ. ಆದರೆ ಆ್ಯಂಟಿಬಾಡೀಸ್ ಮಾತ್ರ ಕಂಪ್ಲೀಟ್ ಆಗಿ ಪ್ರೋಟೀನಿಂದಲೇ ಮಾಡಲ್ಪಟ್ಟಿರ್ತತೆ. ಓಕೆ, ನೆಕ್ಸ್ಟ್, ಹಾಗಾದರೆ ಪ್ರಪಂಚದಲ್ಲಿ ಇಲ್ಲಿವರೆಗೆ ಎಷ್ಟು ರೇರ್ ಬ್ಲಡ್ ಗ್ರೂಪ್ ಅದಾವೆ? ಇದು ಕ್ರಿಬ್ ಅನ್ನೋದು ಹೊಸದು ರೇರ್ ಬ್ಲಡ್ ಗ್ರೂಪ್ ಆದರೆ ಇಲ್ಲಿ ಪ್ರಪಂಚದಲ್ಲಿ ಇನ್ನೂ ಹಲವು ಎಷ್ಟು ರೀತಿಯ ರೇರ್ ಬ್ಲಡ್ ಗ್ರೂಪ್ ಅದಾವೆ ನೋಡೋದಾದರೆ ಸಾಮಾನ್ಯವಾಗಿ ಇಲ್ಲಿವರೆಗೆ ಬಾಂಬೆ ಬ್ಲಡ್ ಗ್ರೂಪ್. ಓಕೆ, ಇದು ಎಲ್ಲಿತ್ತಪ್ಪ ಅಂತಂದರೆ ಬಾಂಬೆಯಲ್ಲಿ ಸೇಮ್ ಈಗ ಹೆಂಗೆ ಬೆಂಗಳೂರಲ್ಲಿ ಸಿಕ್ಕಿತ್ತು ಅದೇ ರೀತಿ ಬಾಂಬೆನೂ ಸಿಗ್ತಾ, ಅದಕ್ಕೆ ಬಾಂಬೆ ಬ್ಲಡ್ ಗ್ರೂಪ್ ಅಂತ. ಇದನ್ನು ಒನ್ ಆಫ್ the rare. ಇನ್ನೊಂದು ಏನದಪ್ಪ ಅಂತಂದರೆ RH ನಲ್ ಅಂತ, RH ನಲ್. ಓಕೆ, ಇದನ್ನು ರೇರ್ ಬ್ಲಡ್ ಗ್ರೂಪ್, ಇಂಡಿಯಾದಲ್ಲ ಬೇರೆ ದೇಶದೈತೆ. ಇದರಲ್ಲಿ RH ಎಲ್ಲನೂ ಯಾವುದು RH ಏನಿರ್ತತೆ ಅಂತಂದರೆ 0 ಇರ್ತತೆ. ಯಾವುದೇ ರೀತಿಯ RH ರೇವ್ನಸ್ ಮಂಕೀಸ್ ಅಂತ ಕರೀತಾರೆ ಅದಕ್ಕೆ. RH ಯಾವುದೇ ರೀತಿಯ RH ಇರೋದಿಲ್ಲ. ಅದನ್ನು ಇವೆರಡು ಏನಪ್ಪ ಅಂತಂದರೆ ಎರಡು ರೇರ್ ಬ್ಲಡ್ ಗ್ರೂಪ್. ಓಕೆ, ಜೊತೆಗೆ ಇದನ್ನೇನಪ್ಪ ಹೊಸದಾಗಿ ಕ್ರಿಬ್ ಅನ್ನೋದನ್ನು ಒಂದು ರೇರ್ ಬ್ಲಡ್ ಗ್ರೂಪ್. ಸೊ ನಿಮಗೆ ಕ್ರಿಬ್ ಅಂದರೆ ಏನಂತ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಲ್ಲಿ ಕ್ರಿಬ್ಬಲ್ಲಿ ಕ್ರೋಮರ್ ಅನ್ನೋದು ಏನು ಅಂತ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾದರೆ UPS ಅಲ್ಲಿ ಬ್ಲಡ್ ರಿಲೇಟೆಡ್ ಕ್ವಶನ್ಸ್ ಏನಾದರೂ ಬಂದವನಂತ ನೋಡೋಣ. ಓಕೆ, ನೋಡಿ, 2097 ಮತ್ತು 2001ರಲ್ಲಿ ಒಂದು ಕ್ವಶನ್ ಬಂದೈತೆ. ಏನಪ್ಪ ಅಂತಂದರೆ, ಏನು ಕ್ವಶನ್ ಅಪ್ಪ ಅಂದರೆ antigen is a substance which ಏನಪ್ಪ ಅಂದರೆ destroys harmful bacteria, Is used to treat poisoning, lowers body temperature, stimulates formation of antibody. So ನಾವು ಇವಾಗ ಜಸ್ಟ್ ಡಿಸ್ಕಸ್ ಮಾಡಿದ್ವಿ, antigen is a substance which stimulates the formation of antibody, ಹೌದಾ? ಸೊ ಇದನ್ನು ನಾವು ಜಸ್ಟ್ ಡಿಸ್ಕಸ್ ಮಾಡಿದ್ವಿ. ಸೊ ನೋಡಿ, ಇದು ಎರಡು ಸರ್ತಿ ಕೇಳ್ಯಾರೆ, 1997ರಲ್ಲಿ ಮತ್ತು 2001ರಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ. So next question blood related ಏನು ಕ್ವಶನ್ ಇತ್ತು ನೆಕ್ಸ್ಟ್ ಅಂತಂದ್ರೆ, okay, a man whose blood group is not known meets with a serious accident and needs a blood transfusion immediately. Which one of the following blood groups mentioned below and readily available in the hospital will be safe for transfusion? ಇವ್ರು ಏನು ಕೇಳ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಆಕ್ಸಿಡೆಂಟ್ ಆಗುತ್ತೆ, ಅವನಿಗೆ ಇಮಿಡಿಯೇಟ್ ಆಗಿ ಬ್ಲಡ್ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಬಟ್ ಹಾಸ್ಪಿಟಲಲ್ಲಿ ಇರೋದಂಥ ಯಾವ ಬ್ಲಡ್ ಗ್ರೂಪ್ ಅವನಿಗೆ ಇಮಿಡಿಯೇಟ್ ಆಗಿ ನಾವು ವಿತೌಟ್ ಟೆಸ್ಟ್ ಮಾಡಲಾರ್ದೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ಟ್ರಾನ್ಸ್ಫ್ಯೂಷನ್ ಮಾಡ್ಬೋದು ಅಂತ. ಸೊ ಆಬ್ವಿಯಸ್ಲಿ ನಮಗೇನು ಗೊತ್ತತ್ತೆ, O is a universal donor ಅಂತ ಗೊತ್ತತ್ತೆ. Okay, O is a universal donor ಅಂತ ಗೊತ್ತೈತೆ, ಸರಿನಾ? ಹಾಗಾದರೆ ಇಲ್ಲಿ ನೋಡಿ ಎರಡು ಕೊಟ್ಟಾರೆ, O RH negative ಮತ್ತು O RH positive ಅಂತ. ಸೊ ಇವೆರಡು ಆಪ್ಷನ್ ಹೋದ್ವಾ ನಮ್ಗೆ ಗೊತ್ತೈತೆ, ಇವೆರಡರಲ್ಲಿ ಒಂದು ಇರಬೇಕಂತ. ಸೊ ಇಲ್ಲಿ ಏನಾಗುತ್ತೆ, ಪಾಸಿಟಿವ್ ಮತ್ತು ನೆಗೆಟಿವ್ ಅಂತಂದರೆ, ನೆಗೆಟಿವ್ ಅಂದರೆ ಯಾವುದೇ ರೀತಿ ಇಮಿಡಿಯೇಟ್ ರಿಯಾಕ್ಷನ್ಸ್ ಇರಂಗಿಲ್ಲ, ಅದು ಇದಕ್ಕೆ ಪಾಸಿಟಿವ್ಗೆ ಜಾಸ್ತಿ ರಿಯಾಕ್ಷನ್ಸ್ ಇರುತ್ತೆ. ಸೊ ನಮಗೆ ರಿಯಾಕ್ಷನ್ಸ್ ಕಡಿಮೆ ಇರಬೇಕಂದ್ರೆ ಏನಿರಬೇಕಾಗುತ್ತೆ, ನೆಗೆಟಿವ್ ಇರಬೇಕು. ಸೊ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂತಂದರೆ O RH negative. So ಯಾವುದಾದ್ರೂ ಮನುಷ್ಯಗೆ ಆಕ್ಸಿಡೆಂಟ್ ಆದ ತಕ್ಷಣ ಯಾವ್ದಾದ್ರು ಮೆನ್ಷನ್ ಬಿಲೋ ಯಾವ್ದು ಇಮಿಡಿಯೇಟಾಗಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು ಅಂದರೆ O RH negative. Okay, blood group ಮೇಲೆ ಎರಡನೇ ಕ್ವಶನ್ ಇದು, ಬ್ಲಡ್ ರಿಲೇಟೆಡ್ ಕ್ವಶನ್ UPSC ಕೇಳಿರೋದು. Next ಯಾವುದಪ್ಪ ಅಂತಂದರೆ, a married couple adopted a male child. A few years later twin boys were born to them. Okay, the blood group of the couple is AB positive and O negative. The blood group of the three sons is A positive, B positive and O positive. The blood group of the adopted son is, ಇದು 2011ರಲ್ಲಿ ಕೇಳ್ಯಾರೆ. ಸೊ ಇದೇ ಲಾಸ್ಟ್ ಕ್ವಶನ್ ಬ್ಲಡ್ ಗ್ರೂಪ್ ಮೇಲೆ ಕೇಳಿರೋದು ಇಲ್ಲಿವರೆಗೆ. ನೋಡಿ, ಒಬ್ಬರು ಕಪಲ್ಸ್ ಇರ್ತಾರೆ, ಅವರನ್ನು ಅಡಾಪ್ಟೆಡ್ ಸಣ್ಣ ಅಡಾಪ್ಟೆಡ್ ಮಾಡ್ಕೊಂಡ್ರೆ, ಬಟ್ ಲೇಟರ್ ಏನಾಗುತ್ತೆ, ಅವರಿಬ್ಬರಿಗೆ ಮಕ್ಕಳು ಹುಡ್ತಾರೆ. ಸೊ ಎರಡು ಗಂಟು ಮಕ್ಕಳು ಹುಡ್ತಾರೆ. ಬಟ್ ಥರ್ಡ್ ಒನ್ ಏನಿರುತ್ತೆ, ಅಡಾಪ್ಟೆಡ್ ಸನ್ ಇರ್ತಾನೆ. ನೋಡಿ ಇಲ್ಲಿ ಏನೈತೆ, AB ಐತೆ, ಕಪಲ್ದ ಏಮ್ ಐತೆ AB, ಇದು ಸ್ವಲ್ಪ ಅಪ್ಲಿಕೇಶನ್ ಬೇಸ್ಡ್ ಐತೆ, AB ಐತೆನಾ. ಸೊ ಇವ್ರಿಗೆ ಏನು ಮಕ್ಕಳು ಹುಡ್ತಾರಲ್ಲ, ಅವ್ರು ಏನಾಗಿರ್ಬೋದು ಅಂತಂದರೆ A ಆಗಿರ್ಬೋದು, B ಆಗಿರ್ಬೋದು, ಅಥವಾ AB ಆಗಿರೋ ಚಾನ್ಸಸ್ ಜಾಸ್ತಿ, ಆದರೆ O ಆಗಿರೋ ಚಾನ್ಸಸ್ ಭಾಳ ಕಡಿಮೆ ಇರ್ತತೆ. ಓಕೆನಾ? ಇಲ್ಲಿ ನೋಡಿ, A ಐತೆ, B ಐತೆ, ಕೆನಾಟ್ ಡಿಟರ್ಮೈಂಡ್ ಅಂತ ಐತೆ. ಸೊ A ಮತ್ತು B ಆಗಿರ್ಬೋದು ಅಥವಾ AB ಆಗಿರ್ಬೋದಾ, A ಅಥವಾ B ಆಗಿರ್ಬೋದು. ಅವ್ರು ಏನು ಕೇಳ್ತಾ ಇದ್ರೆ ಅಡಾಪ್ಟೆಡ್ ಸನ್ದು ಏನಿರ್ಬೋದು ಅಂತ ಕೇಳ್ತಾ ಇದ್ರೆ. ಸೊ ಅಲ್ಲಿ ಏನಾಗುತ್ತೆ, ಆಬ್ವಿಯಸ್ ಆಗಿ ಅಡಾಪ್ಟೆಡ್ ಸನ್ದು ಏನಿರುತ್ತೆ ಅಂದರೆ O positive ಇರ್ತತೆ. ಸೊ ಇಲ್ಲಿವರೆಗೆ ಏನಾಯಿತು, ಬ್ಲಡ್ ಗ್ರೂಪ್ ಮೇಲೆ ಏನು ಕ್ವಶನ್ ಕೇಳ್ಯಾರ UPSCಯಲ್ಲಿ ಅಂತ ಮೂರು ಕ್ವಶನ್ಸ್ ಕೇಳ್ಯಾರೆ. ಯಾಕೆ ಇದು ಬಂತು ಅಂದರೆ ರೀಸೆಂಟಾಗಿ ಕ್ರಿಬ್ ಅನ್ನೋದು ಒಂದು ಬ್ಲಡ್ ಗ್ರೂಪ್ ಭಾರತದಲ್ಲಿ ಅಥವಾ ಬೆಂಗಳೂರಲ್ಲಿ ಕಾಣಿಸ್ಕೊಂಡುತ್ತೆ. ಸೊ ಅದ್ರ ರಿಲೇಟೆಡ್ ಇದು ಕರೆಂಟ್ ಅಫೇರ್ಸ್ ಮತ್ತು previous year questions. Okay, next ನೋಡೋದಾದ್ರೆ, ಸೊ ಇತ್ತೀಚೆಗೆ ಏನಾಯಿತು, ಬೆಂಗಳೂರಲ್ಲಿ ಕ್ವಾಂಟಮ್ ಟೆಕ್ ಸಮಿಟ್ ಆಯಿತು. ಹಾಗಾದರೆ ಮೊದಲಿಗೆ ಈ ಟೆಕ್ ಸಮಿಟ್ ಮಾಡ್ಕೊಂಡ್ರೆ ಆ ಕ್ವಾಂಟಮ್ ಅಂದರೆ ಏನಂತ ನೋಡೋಣ ಅಂತ. ಕ್ವಾಂಟಮ್ ಅಂದರೆ ಏನಪ್ಪಾ ಅಂತಂದರೆ ಮ್ಯಾಟರ್ ಮತ್ತು ಎನರ್ಜಿಯನ್ನು ಸಬ್ ಅಟೋಮಿಕ್ ಮತ್ತು ಸಬ್ ಅಟೋಮಿಕ್ ಪಾರ್ಟಿಕಲಲ್ಲಿ, ಅಟೋಮಿಕ್ ಮತ್ತು ಸಬ್ ಅಟೋಮಿಕ್ ಸ್ಟೇಜಲ್ಲಿ ಅದನ್ನು ಅಧ್ಯಯನ ಮಾಡಿ ಸ್ಟಡಿ ಮಾಡ್ತತೆ. ಓಕೆ, ಸಿಂಪಲ್ ಆಗಿ ಹೇಳೋದಾದ್ರೆ ನಾರ್ಮಲ್ ಆಗಿ ಏನಿರ್ತಿತ್ತು ಕ್ಲಾಸಿಕಲ್ ಫಿಸಿಕ್ಸ್ ಅಥವಾ ಕ್ಲಾಸಿಕಲ್ ಕಂಪ್ಯೂಟರಲ್ಲಿ ಇವೆರಡೇ ಇರ್ತಿತ್ತು, 0 ಮತ್ತು 1 ಅಂತ. ಓಕೆ, ಇವೆರಡರಲ್ಲಿ 0 ಮತ್ತು 1 ಅಂತ. ಬಟ್ ಇಲ್ಲೇನಾಗ್ತತೆ ಅಂತಂದರೆ ಕ್ವಾಂಟಮಲ್ಲಿ 0 ಮತ್ತು 1 ಇದ್ದಾಗ, 0 ಮತ್ತು 1 ಇದ್ದಾಗ ಏನಾಗುತ್ತೆ ಅಂತಂದರೆ ಇವೆರಡರದ್ದು ಸೂಪರ್ ಇಂಪೋಸಿಷನ್ ಆಗುತ್ತೆ. 0 ಮತ್ತು 1 ಹಲವಾರು ಸಾಧ್ಯತೆಗಳು ಇರ್ಬೋದು ಅಂತ ಈ ಸೂಪರ್ ಇಂಪೋಸಿಷನ್ ಅಂತಾರೆ ಇದಕ್ಕೆ. ಓಕೆ, ಸೂಪರ್ ಇಂಪೋಸ್ ಅಂದರೆ ಈಗ ನಾವು ಒಂದು ಕಾಯಿನನ್ನು ಟಾಸ್ ಮಾಡಿದರೆ ಮೇಲ್ಗಡೆ ತಿರುಗುವಾಗ ಏನಿರ್ತದೆ, ಹೆಡ್ನಾಗಿರ್ಬೋದು ಟೇಲು ಆಗಿ ಎರಡು ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಳಗೆ ಬಿದ್ದಾಗ ಮಾತ್ರ ಹೆಡ್ಡರ್ ಆಗಿರೋದು ಟೇಲರ್ ಆಗಿರ್ತದೆ. ಬಟ್ ಇಲ್ಲಿ ಏನಾಗಿರ್ತದೆ, ಕಾಯಿನನ್ನು ಟಾಸ್ ಮಾಡಿದಾಗ ಚಾನ್ಸಸ್ ಏನಿರುತ್ತೆ ಅಂತಾರೆ ಸೂಪರ್ ಇಂಪೋಸಿಷನ್ ಚಾನ್ಸಸ್. ಇಲ್ಲಿ ನೋಡಿ, ಪ್ರತಿಯೊಂದು ನಾಡಲ್ಲಿ ಚೇಂಜ್ ಇರೋ ಚಾನ್ಸಸ್ ಇರುತ್ತಾ?
ಪ್ರತಿಯೊಂದು ನೋಡಲ್ಲಿ ಚೇಂಜ್ ಇರೋ ಚಾನ್ಸ್. ಇದಕ್ಕೆ ಏನಂತಾರಪ್ಪ ಅಂತಂದರೆ ಕ್ವಾಂಟಮ್ ಅಂತಾರೆ. ಓಕೆ, ಈ ಕ್ವಾಂಟಮ್ ಟೆಕ್ಕಲ್ಲಿ ಏನೇನು ಡಿಸ್ಕಷನ್ ಮಾಡಿದ್ರು, ಈ ಕ್ವಾಂಟಮ್ ಟೆಕ್ಕಲ್ಲಿ ಏನೇನು ಡಿಸ್ಕಷನ್ ಮಾಡಿದ್ರು ನೋಡೋಣ ಅಂತ. ಅದ್ರ ಏನು ಮತ್ತೆ ಮಿಷನ್ ಏನು, ವಿಷನ್ ಏನು ಅಂತ. ಓಕೆ, ಬೆಂಗಳೂರಲ್ಲಿ ಏನಾಯಿತು ಅಂತಂದರೆ ಕ್ವಾಂಟಮ್ ಟೆಕ್ ಆಯಿತು. ಓಕೆ, ಕ್ವಾಂಟಮ್ ಮಿಷನ್ ಏನಿತ್ತಪ್ಪ ಅಂತಂದರೆ 1000 ಕೋಟಿ ಇನ್ವೆಸ್ಟ್ ಮಾಡೋದು. ಓಕೆ, 1000 ಕೋಟಿ ಇನ್ವೆಸ್ಟ್ ಮಾಡೋದು. ಈ 1000 ಕೋಟಿ ಇನ್ವೆಸ್ಟ್ ಮಾಡಿ ಏನು ಮಾಡಬೇಕಿತ್ತು ಅಂದರೆ ಬೆಂಗಳೂರು ಹತ್ರ ಒಂದು ಕ್ಯೂ ಸಿಟಿನ ಸ್ಥಾಪನೆ ಮಾಡೋದು, ಬೆಂಗಳೂರು ಹತ್ರ ಕ್ವಾಂಟಮ್ ಸಿಟಿನ ಡೆವಲಪ್ ಮಾಡೋದು. ಜೊತೆಗೆ ಕ್ವಾಂಟಮ್ ವಿಷನ್ 2035ವರೆಗೆ ಏನು ಮಾಡಬೇಕಂದ್ರೆ 20 ಬಿಲಿಯನ್ ಡಾಲರ್ಸ್ಗೆ ನಾವು ಇದನ್ನು ಹೆಚ್ಚು ಮಾಡುವ ಸಾಧ್ಯತೆ ನಾವು ಕಂಡುಕೊಳ್ಬೇಕಂತ ಹೇಳ್ತಾರೆ. ಜೊತೆಗೆ 10,000 ಜಾಬ್ಸನ್ನು ನಾವು ಸ್ಥಾಪನೆ ಮಾಡಬೇಕು ಅಥವಾ ಉದ್ಯೋಗವನ್ನು ನೀಡಬೇಕು. ಜೊತೆಗೆ ಏನು ಮಾಡ್ಬೇಕಂತ ಮಾಡ್ಯಾರೆ ಅಂತಂದರೆ ವಿಶೇಷ ಕ್ವಾಂಟಮ್ ಕ್ಯಾಪಿಟಲ್ ಆಗಿ ಬೆಂಗಳೂರನ್ನು ಮಾಡಬೇಕಂತ ಡಿಸೈಡ್ ಮಾಡ್ರೆ. ಜೊತೆಗೆ ಏನು ಮಾಡೈತೆ ಅಂದರೆ UN ಏನು ಮಾಡೈತೆ ರೀಸೆಂಟಾಗಿ 2025ನ್ನು International Year of Quantum Science and Tech ಅಂತ ಡಿಕ್ಲೇರ್ ಮಾಡ್ಯಾರೆ. ಓಕೆ, UN ಏನು ಮಾಡ್ರೆ 2025ನ್ನು International Year of Quantum Science and Tech ಅಂತ ಡಿಕ್ಲೇರ್ ಮಾಡ್ಯಾರೆ. ಓಕೆನಾ, ಇದನ್ನ ಬ್ಯಾಕ್ಗ್ರೌಂಡಲ್ಲೇ ಇದನ್ನ ನಾವು ಸಬ್ಮಿಟ್ ಮಾಡಿರೋದು. ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನು ಮಾಡ್ಯಾರೆ ಅಂತಂದರೆ 2023ರಿಂದ 2031ರವರೆಗೆ ಕ್ವಾಂಟಮ್ ಮಿಷನ್ ಮಾಡ್ಯಾರೆ. ಇಲ್ಲಿ ಇದರ ಅಡಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇದರಲ್ಲಿ ಏನು ಮಾಡ್ತಾ ಇದ್ದಾರೆ, ಇಂಡಸ್ಟ್ರಿ ಇರ್ಬೋದು, ಓಕೆ, ಯೂನಿವರ್ಸಿಟಿ ಇರ್ಬೋದು, ಇವುಗಳನ್ನು ಒಡನಾಟದಲ್ಲಿ ಕ್ವಾಂಟಮ್ ಟೆಕ್ನಾಲಜಿ ಡೆವಲಪ್ ಮಾಡೋದು ಮತ್ತು ಜಾಬ್ಸ್ ಕ್ರಿಯೇಟ್ ಮಾಡೋದು, R&D ಮಾಡೋದು, ಟ್ಯಾಲೆಂಟ್ ಸರ್ಚ್ ಮಾಡೋದು. ಇದರ ಅಡಿಯಲ್ಲಿ ಈ ಪ್ರೋಗ್ರಾಮ್ ಅಡಿಯಲ್ಲಿ ಇದು ಯಾರು ಮಾಡೋದು, ಭಾರತ ಸರ್ಕಾರ ಕ್ವಾಂಟಮ್ ಮಿಷನನ್ನು ಜಾರಿಗೊಳಿಸುತ್ತೆ. ಅದೇ ರೀತಿ ಕರ್ನಾಟಕ ಸರ್ಕಾರವನ್ನು ಕ್ವಾಂಟಮ್ ಮಿಷನ್ ಜಾರಿ ಮಾಡೈತೆ. ಓಕೆನಾ, ಸೊ ನಾವೇನು ತಿಳ್ಕೊಂಡ್ವಿ, ಕ್ವಾಂಟಮ್ ಟೆಕ್ ಸಮಿಟ್ಗಿಂತ ಮೊದಲು ಕ್ವಾಂಟಮ್ ಅಂದರೆ ಏನು, matter and energy, atomic and subatomic ಪಾರ್ಟಿಕಲಲ್ಲಿ deal ಮಾಡ್ತದೆ. ಸೆಕೆಂಡ್ QTS ಅಂದರೆ ಕ್ವಾಂಟಮ್ ಮಿಷನ್ 1000 ಕೋಟಿ ಇನ್ವೆಸ್ಟ್ ಮಾಡೋದು, ಕ್ಯೂ ಸಿಟಿ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡೋದು, ಕ್ವಾಂಟಮ್ ಸಿಟಿನ ಕ್ವಾಂಟಮ್ ವಿಷನ್ 2035ನ ಜಾರಿ ಮಾಡುತ್ತೆ. ಅದರ ಅಡಿಯಲ್ಲಿ $20 ಬಿಲಿಯನ್ ರಫ್ತನ್ನು ಹೆಚ್ಚು ಮಾಡೋದು, ಜೊತೆಗೆ 10,000 ಜಾಬ್ಸ್ ಕ್ರಿಯೇಟ್ ಮಾಡೋದು. ಇದರೊಂದಿಗೆ ಏಷ್ಯಾಸ್ ಕ್ವಾಂಟಮ್ ಕ್ಯಾಪಿಟಲ್ ಅಂತ ಬೆಂಗಳೂರನ್ನು ಆ ರೀತಿ ಅಭಿವೃದ್ಧಿ ಮಾಡೋದು. UN ಅವ್ರು ಏನು ಡಿಕ್ಲೇರ್ ಮಾಡ್ಯಾರೆ, International Year of Quantum Science and Tech ಅಂತ ಡಿಕ್ಲೇರ್ ಮಾಡ್ಯಾರೆ. ಜೊತೆಗೆ ಭಾರತದ ಏನೈತೆ ಕ್ವಾಂಟಮ್ ಮಿಷನ್ 2023ರಿಂದ 2031ರವರೆಗೆ. ಹಾಗಾದರೆ ಕ್ವಾಂಟಮ್ ರಿಲೇಟೆಡ್ ಏನಾದರೂ ಕ್ವಶನ್ ಬಂದಿತ್ತಾ UPSCಯಲ್ಲಿ ಅಂತ ನೋಡೋದಾದರೆ ಒಂದು ಕ್ವಶನ್ ಬಂದಿತ್ತು 2022ರಲ್ಲಿ. ಏನಪ್ಪ ಕ್ವಶನ್ ಅಂತಂದರೆ, which one of the following is the context in which term qubit is mentioned? Okay, ಆ ಕ್ಯೂಬಿಟ್ ಅಂದ್ರೆ ಏನಂತ ಕ್ವಾಂಟಮ್ ಬಿಟ್ ಅಂತ ಕರೀತಾರೆ. ಕ್ಯೂಬಿಟ್ ಅಂದರೆ ಕ್ವಾಂಟಮ್ ಬಿಟ್. ಅದು ಏನದಪ್ಪ ಅಂದರೆ ಕ್ಲೌಡ್ ಸರ್ವಿಸಸ್ ಅಲ್ಲ, ಕ್ವಾಂಟಮ್ ಕಂಪ್ಯೂಟರ್. ಆಪ್ಷನ್ ಬಿ ಏನೈತಲ್ಲ ಅದು ಸರಿಯಾದ ಉತ್ತರ. ಅದು ವಿಸಿಬಲ್ ಲೈಟ್ ಕಮ್ಯುನಿಕೇಷನ್ ಅಲ್ಲ, ಮತ್ತು ವೈರ್ಲೆಸ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಲ್ಲ. ಇದು ಕ್ವಾಂಟಮ್ ಕಂಪ್ಯೂಟರ್ಗೆ ಸಂಬಂಧಿಸಿದ್ದು ಏನದಪ್ಪ ಅಂದರೆ ಕ್ವಾಂಟಮ್ ಬಿಟ್ ಅಥವಾ ಕ್ಯೂಬಿಟ್ ಅಂತ ಕರೀತಾರೆ. ನೆಕ್ಸ್ಟ್ ಟಾಪಿಕ್ ನೋಡೋದಾದ್ರೆ ನಿಸಾರ್. ಈ ನಿಸಾರ್ ಅಂದರೆ ಏನಪ್ಪ ಅಂತಂದರೆ ನಾಸಾ, ಓಕೆ, ಮತ್ತು ಇಸ್ರೋ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಸಿಂಥೆಟಿಕ್ ಅಪಾರ್ಚರ್. ನಿಸಾರ್ ಅಂದರೆ ಏನು? ನಿಸಾರ್ ಅಂದರೆ ಅರ್ತ್ ಅಬ್ಸರ್ವಿಂಗ್ ಸ್ಯಾಟಲೈಟ್ ಅಥವಾ ಭೂ ವೀಕ್ಷಣೆ ಉಪಗ್ರಹ. ಇದೇನಪ್ಪ ಅಂದರೆ ಇದೇನು ಮಾಡ್ತತೆ, ಭೂಮಿಯನ್ನು ನೋಡ್ತತೆ ಅಥವಾ ಭೂ ವೀಕ್ಷಣೆಯನ್ನು ಮಾಡ್ತತೆ. So it's a type of earth observe. ಭಾಳ ಅದಾವ ಸ್ಯಾಟಲೈಟಲ್ಲಿ, ಕಮ್ಯುನಿಕೇಷನ್ ಸ್ಯಾಟಲೈಟ್ಸ್ ಐತೆ, ಅರ್ತ್ ಅಬ್ಸರ್ವಿಂಗ್ ಸ್ಯಾಟಲೈಟ್ ಐತೆ, ಟೆಲಿಕಮ್ಯುನಿಕೇಷನ್ ಭಾಳ ವೆರೈಟಿ ಆಫ್ ಸ್ಯಾಟಲೈಟ್ಸ್ ಅದಾವ. ಅದರಲ್ಲಿ ಇದೊಂದು ನಿಸಾರ್ ಏನಪ್ಪ ಅಂದರೆ ಅರ್ತ್ ಅಬ್ಸರ್ವಿಂಗ್ ಸ್ಯಾಟಲೈಟ್. ಇದನ್ನು ಎಲ್ಲಿ ಇಡ್ತಾರೆಪ್ಪ ಅಂತಂದರೆ, ಕಕ್ಷೆಯಲ್ಲಿ ಇಡ್ತಾರೆಪ್ಪ ಅಂತಂದರೆ ಸನ್ ಸಿಂಕ್ರೋನಸ್. ಸನ್ ಸಿಂಕ್ರೋನಸ್ ಅದು ಎಲ್ಲಿರುತ್ತೆಪ್ಪ ಅಂದ್ರೆ ನೋಡೋದಾದ್ರೆ ಇದು ಭೂಮಿ ಅಂತ ಅಂದ್ಕೊಂಡ್ರೆ, ಓಕೆ, ಇದೇನಿರುತ್ತೆ ಅಂದರೆ ಇದು ಜಿಯೋ ಸ್ಟೇಷನರಿ ಇರುತ್ತೆ. ಓಕೆ, ಇದು ಸನ್ ಸಿಂಕ್ರೋನಸ್ ಅಂತ ಅಂದರೆ ಏನಪ್ಪ ಅಂದರೆ ಈ ರೀತಿ ಇರುತ್ತೆ. ಓಕೆ, ಸೊ ಈ ಆರ್ಬಿಟಲ್ಲಿ ಏನು ಮಾಡ್ತಾರೆ ಅಂತಂದರೆ ನಿಸ್ಸಾರನ್ನು ಇಡ್ತಾರೆ. ಓಕೆ, ಇದು ಪ್ರತಿ 12 ದಿವಸಕ್ಕೊಮ್ಮೆ ಭೂಮಿಯನ್ನು ಸುತ್ತಾಕ್ತತೆ. ಅದೇ day and night, day and night ಪ್ರತಿ 12 ದಿವಸಕ್ಕೊಮ್ಮೆ ಭೂಮಿಯನ್ನು ಸುತ್ತಾಕ್ತದೆ. ಈ ಉಪಗ್ರಹದ ಏನು ವಿಶೇಷತೆಪ್ಪ ಅಂತಂದರೆ ಇದು ಪ್ರಪಂಚದಲ್ಲೇ ಫಸ್ಟ್ ಸೆಟಲೈಟ್ ಎರಡು ಬ್ಯಾಂಡ್ ಯೂಸ್ ಮಾಡುತ್ತೆ. ಓಕೆ, ಪ್ರಪಂಚದಲ್ಲೇ ಎರಡು ಫಸ್ಟ್ ಸ್ಯಾಟಲೈಟ್, ಒಂದು ಎಲ್ ಬ್ಯಾಂಡ್, ಓಕೆ, ಇನ್ನೊಂದು ಎಸ್ ಬ್ಯಾಂಡ್. ಇವೆರಡನ್ನ ಯೂಸ್ ಮಾಡ್ಕೊಂಡು ಏನು ಮಾಡ್ತತೆ ಅಂತಂದರೆ ಅರ್ತನ್ನ ಅಬ್ಸರ್ವ್ ಮಾಡ್ತತೆ. ಇದೇನು ಮಾಡ್ತತೆ ಅಂತಂದರೆ ಸೂಕ್ಷ್ಮವಾದ ಬದಲಾವಣೆಗಳನ್ನು ಸಹ ಮಾಹಿತಿಯನ್ನು ನೀಡ್ತತೆ. ಇದು it is the first satellite in the world, okay, which uses two band, L band and S band. This is provided by NASA and this one is by ISRO. Okay, these two will help the study the earth observation. Okay, next ಏನಾಗಪ್ಪ ಅಂತಂದರೆ ನೆಕ್ಸ್ಟ್ ಇದ್ರದ್ದು ಅಪ್ಲಿಕೇಶನ್ ಏನದಾವೆ, ವೋಲ್ಕನ್ ಅರ್ತ್ ಕ್ವಿಕ್ಸ್ ಬಗ್ಗೆ ಸ್ಟಡಿ ಮಾಡ್ಬೋದು, ಭೂಕಂಪಗಳ ಬಗ್ಗೆ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ನೋಡೋದಾದರೆ ಫಾರೆಸ್ಟ್ ಡಿಗ್ರೇಡೇಷನ್ ಬಗ್ಗೆ ಸ್ಟಡಿ ಮಾಡ್ಬೋದು. ಓಕೆ, ನೆಕ್ಸ್ಟ್ ಮೆಲ್ಟಿಂಗ್ ಬಗ್ಗೆ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಡಿಸಾಸ್ಟರ್ ಏನಾದ್ರು ಇದ್ದರೆ, ಅವಘಡಗಳ ಬಗ್ಗೆ ಏನಾದರೂ ಸ್ಟಡಿ ಸಂಭವಿಸಿದರೆ ಆ ಅವಘಡ ಎಷ್ಟು ವ್ಯಾಪ್ತಿಯಲ್ಲಿ ಸಂಭವಿಸುತ್ತೆ, ಅದರಿಂದ ಎಷ್ಟು ಹಾನಿಯಾಗೈತೆ ಅದನ್ನು ನಾವು ಈ ನಿಸಾರ್ ಮೂಲಕ ಸ್ಟಡಿ ಮಾಡ್ಬೋದು. ಓಕೆ, ಇದೇನು ಹೇಳ್ತತೆ, ಇವೆಲ್ಲನೂ ಅರ್ತ್ ಅಬ್ಸರ್ವಿಂಗ್ ಮೂಲಕ ಸ್ಟಡಿ ಮಾಡ್ಬೋದು ಅಂತ ನಾವು ತಿಳ್ಕೊಬೋದು. ಹಾಗಾದರೆ ಇನ್ನೊಂದ್ಸತಿ ಇದನ್ನು ನೋಡೋದಾದರೆ ನಿಸಾರ್ ಅಂದರೆ ಏನಪ್ಪ ಅಂತಂದರೆ it's earth observing satellite. Okay, ಇದನ್ನು ಎಲ್ಲಿಡ್ತೀವಿ ನಾವು? ಸನ್ ಸಿಂಕ್ರೋನ್ಸ್ ಆರ್ಬಿಟ್ ಅಂತ, ಸನ್ ಸಿಂಕ್ರೋನ್ ಆರ್ಬಿಟಲ್ಲಿ ಇಡ್ತೀವಿ. ಅದು ಪ್ರತಿ 12 ದಿವಸಕ್ಕೊಮ್ಮೆ ಭೂಮಿಯನ್ನು ಸುತ್ತತೆ, ಡೇ ಆ್ಯಂಡ್ ನೈಟ್ ನಮಗೆ ಮಾಹಿತಿಯನ್ನು ಒದಗಿಸ್ತತೆ. ಇದು ಪ್ರಪಂಚದಲ್ಲಿ ಮೊದಲನೇ ಉಪಗ್ರಹ ಎರಡು ಬ್ಯಾಂಡ್ ಯೂಸ್ ಮಾಡಿ ಮಾಹಿತಿಯನ್ನು, ಒಂದು ಎಲ್ ಬ್ಯಾಂಡ್ ಮತ್ತು ಒಂದು S band. It is provided by NASA and one is provided by ISRO. ಇದರ ಅಪ್ಲಿಕೇಶನ್ ಏನಂದ್ರೆ ಅರ್ತ್ ಕ್ವೇಕ್ಸ್ ಅಧ್ಯಯನ ಮಾಡ್ಬೋದು, ವೋಲ್ಕನಿಸ್ ಅಧ್ಯಯನ ಮಾಡ್ಬೋದು, ಫಾರೆಸ್ಟ್ ಡಿಗ್ರೇಡೇಷನ್ ಅಧ್ಯಯನ ಮಾಡ್ಬೋದು, ಐಸ್ ಮೆಲ್ಟಿಂಗ್ ಅಧ್ಯಯನ ಮಾಡ್ಬೋದು, ಡಿಸಾಸ್ಟರ್ ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಓಷಿಯನ್ಸ್ ಬಗ್ಗೆ ನಾವು ಅಧ್ಯಯನ ಮಾಡ್ಬೋದು. ಜೊತೆಗೆ ಹೌದಾ, ಇದು ಏನಾಗ್ತತೆ ಅಂತಂದರೆ ಕಂಪ್ಲೀಟಾಗಿ ಗ್ಲೋಬಲ್ ಕವರೇಜ್ ನೀಡಂಗಿಲ್ಲ, ಹೌದಾ. ನಾರ್ಮಲ್ ಪಬ್ಲಿಕ್ಗೆ ಇದನ್ನು ಯೂಸ್ ಮಾಡೋಕ್ಕೆ ಅವಕಾಶ ಐತೆ, ಇಲ್ಲ ಎಲ್ಲ ಜನರಿಗೆ ಈ ಮಾಹಿತಿಯನ್ನು ನಾವು ಪಡ್ಕೊಳ್ಳೋಕ್ಕೆ ಚಾನ್ಸಸ್ ಐತೆ ಇದರಲ್ಲಿ. Okay, so this is all about NISAR satellite internet services. Okay, ಇವ್ರು ಏನು ಮಾಡ್ಯಾರೆ ಅಂತಂದರೆ ಸ್ಟಾರ್ ಲಿಂಕ್ದವರು ಜಿಯೋ ಮತ್ತು ಏರ್ಟೆಲ್ನೊಂದಿಗೆ ಒಪ್ಪಂದ ಮಾಡ್ಕೊಂಡ್ರೆ ನಾವು ಇಂಡಿಯಾದಲ್ಲಿ ಸೆಟಲೈಟ್ ಬೇಸ್ಡ್ ಇಂಟರ್ನೆಟ್ ಸರ್ವಿಸ್ ಕೊಡ್ತೀವಿ ಅಂತ. ಹಾಗಂದ್ರೆ ಈ ಸೆಟಲೈಟ್ ಬೇಸ್ಡ್ ಸರ್ವಿಸಸ್ ಅಂದ್ರೆ ಏನು? ನೋಡಿ, ನಾರ್ಮಲ್ ಆಗಿ ನಮ್ಗೆ ಏನೈತೆ ಬ್ರಾಡ್ಬ್ಯಾಂಡ್ ಏನೈತೆ ಇಂಡಿಯಾದಲ್ಲಿ ಅಂತಂದರೆ, ಬ್ರಾಡ್ಬ್ಯಾಂಡ್ ಏನೈತೆ ಅಂದರೆ ಇಂಡಿಯಾದಲ್ಲಿ ಒಂದು ವೈರ್ಡ್ ಐತೆ. ನೋಡಿ, ಎಲ್ಲ ಕಡೆ ವೈರ್ ಬಿದ್ದಿರ್ತಾವೆಲ್ಲ, ಬ್ರಾಡ್ಬ್ಯಾಂಡ್ ಏರ್ಟೆಲ್ ಇರ್ಬೋದು, ಆ್ಯಕ್ಟ್ ಇರ್ಬೋದು, ಆ್ಯಕ್ಟ್ ಫೈಬರ್ ನೆಟ್ ಏನು ಅವೆಲ್ಲ ವೈರ್ಡ್ ಐತೆ. ಬಟ್ ಇಲ್ಲಿ ಏನಾಗ್ತತೆ ಅಂತಂದರೆ ನಾರ್ಮಲ್ ಇದೆ, ಇಲ್ಲಿ ಏನಾಗ್ತತೆ ಅಂತಂದರೆ ಇಲ್ಲಿ ಏನು ಮಾಡ್ತಾರೆ, ಸೆಟಲೈಟ್ ಇರ್ತತೆ. ಸೆಟಲೈಟ್ನಿಂದ, ಓಕೆ, ಸೆಟಲೈಟ್ನಿಂದ ಭೂಮಿ ಅದಪ್ಪ ಅಂತಂದರೆ ಇಲ್ಲಿ ಸೆಟಲೈಟ್ಸ್ ಇರ್ತಾವಲ್ಲ, ಈ ಸೆಟಲೈಟ್ನಿಂದ ಡೈರೆಕ್ಟಾಗಿ ಮಾಹಿತಿ ನಾವು ಪಡಿಬಹುದು. ಓಕೆ, ಇದ್ರ ಉಪಯೋಗ ಏನದಪ್ಪ ಅಂದರೆ ಒಂದು ಸೆಟಲೈಟ್ ಫೋನ್ಸು. ಓಕೆ, ಇನ್ನೊಂದು ಏನಪ್ಪ ಅಂತಂದರೆ ಇಂಟೀರಿಯರ್ ಪಾರ್ಟ್ ಏನಿರ್ತದೆ ನೋಡ್ರಿ, ಎಲ್ಲಿ ಸೇವೆ ಕೊಡೋಕ್ಕಾಗಲ್ಲ. ಎಕ್ಸಾಂಪಲು ಜಮ್ಮು ಕಾಶ್ಮೀರ್ ಇರ್ಬೋದು, ಅಸ್ಸಾಂ ಇರ್ಬೋದು, ಓಕೆ, ಥಾರ್ ಡೆಸರ್ಟ್ ಇರ್ಬೋದು, ಓಕೆ, ವೆಸ್ಟರ್ನ್ ಘಾಟ್ಸ್ ಇರ್ಬೋದು. ಓಕೆ, ಈ ಭಾಗದಲ್ಲಿ ನಾವು ಸೆಟಲೈಟ್ ಬೇಸ್ಡ್ ಸರ್ವಿಸಸನ್ನು ಕೊಡ್ಬೋದು.
ಸರ್ವಿಸಸ್ ಕೊಡು. ಯಾಕಂದರೆ ಇಂಟೀರಿಯರ್ ಪಾರ್ಟ್ಸ್ಗೆ ಹೋಗಿ ಎಲ್ಲ ಕೇಬಲ್ಸ್ನ ಎಳೆಯೋಕ್ಕಾಗಲ್ಲ. ಆದರೆ ಸೆಟಲೈಟ್ ಬೇಸ್ಡ್ ಕೊಟ್ಟರೆ ನಾವು ಸೆಟಲೈಟ್ ಫೋನ್ಸ್ ಯೂಸ್ ಮಾಡ್ಬೋದು. ಟೆರರಿಸ್ಟ್ ಯೂಸ್ ಮಾಡ್ತಾರೆ ಅದು ಬೇರೆ, ಬಟ್ ನಾವು ಯೂಸ್ ಮಾಡ್ಬೋದಲ್ಲ. Okay, satellite phones use interior part ಏನಿರ್ತದೆ ನೋಡಿ, ಜಮ್ಮು ಕಾಶ್ಮೀರ ಇರ್ಬೋದು, ಅಸ್ಸಾಂ ಇರ್ಬೋದು, ತಾರ್ ಇರ್ಬೋದು, ತಾರ್ ಡೆಸರ್ಟಲ್ಲಿ ಇರ್ಬೋದು, ವೆಸ್ಟರ್ನ್ ಘಾಟ್ಸಲ್ಲಿ ಕೆಲವೊಂದು ಭಾಗದಲ್ಲಿ ಬರಂಗಿಲ್ಲ. ಬಟ್ ಅಂಥ ಭಾಗದಲ್ಲಿ ನಾವು ಈ ಸೆಟಲೈಟ್ ಬೇಸ್ಡ್ ಇಂಟರ್ನೆಟ್ ಸರ್ವಿಸಸನ್ನು ಯೂಸ್ ಮಾಡ್ಬೋದು. Okay, this is what satellite internet services. ಇತ್ತೀಚೆಗೆ ಏನಾಗ್ತದೆ, ಭಾಳ ಜಗತ್ತಿನಲ್ಲಿ ಭಾಳ ದೇಶಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ ಈ ಸೆಟಲೈಟ್ ಬೇಸ್ಡ್ ಇಂಟರ್ನೆಟ್ಗೆ ಭಾಳ ಪ್ರಾಮುಖ್ಯತೆ ನೀಡ್ತಾ ಇದ್ದಾವೆ. ಕೆಲವೊಂದು ಉದಾಹರಣೆಗಳು ಯಾವ್ಯಾವಪ್ಪ ಅಂತಂದ್ರೆ ಸ್ಟಾರ್ ಲಿಂಕ್ ಐತೆ. ಸ್ಟಾರ್ ಲಿಂಕ್ ಯಾರ್ದಪ್ಪ ಅಂತಂದರೆ ಇದು ಸ್ಪೇಸ್ ಎಕ್ಸ್ ಅವ್ರದ್ದು. ಓಕೆ, ಒಂದಿಸಿ ಬರೆಯಲ್ಲಿ ಸ್ಪೇಸ್ ಎಕ್ಸ್, ಇದು ಸ್ಪೇಸ್ ಎಕ್ಸ್ ಅವ್ರದ್ದು, ಹೌದಾ? ಇನ್ನೊಂದೈತೆ ಪ್ರೊಜೆಕ್ಟ್ ಕ್ಯೂಪರ್ ಅಂತ, ಪ್ರೊಜೆಕ್ಟ್ ಕ್ಯೂಪರ್ ಅಂತ. ಇದು ಯಾರ್ದಪ್ಪ ಅಂದರೆ ಅಮೆಜಾನ್ ಅವ್ರದ್ದು. ಓಕೆ, ಇನ್ನೊಂದೈತೆ ಒನ್ ವೆಬ್ ಅಂತ, ಇದು ಫ್ರೆಂಚ್ ಬೇಸ್ಡ್ ಕಂಪ್ನಿ ಒಂದು, ಫ್ರೆಂಚ್ ಬೇಸ್ಡ್ ಕಂಪ್ನಿ ಏನದಪ್ಪ ಅಂದರೆ ಹೆಸರು ಎಟುಲ್ ಸ್ಯಾಟ್ ಅಂತ, ಎಟುಲ್ ಸ್ಯಾಟ್. ಇನ್ನೊಂದು ಏನೈತೆ ಚೀನಾದೊಂದೈತೆ, ಚೀನಾದೇನೈತೆ QN fan, QIANFIN. Okay, ಇದು ಚೀನಾದು. ಇವೇನದಾವ ಅಂತಂದರೆ satellite based internet services providers. ಇವ್ರೇನು ಇದಕ್ಕೆ ಏನು ಮಾಡ್ಬೋದು ಅಂತಂದರೆ ಒಂದಿಸಿ ಬರೆಯೋದಲ್ಲಿ ಕೇಳ್ಬೋದು, ಇದು ಏನದ ಅಥವಾ ಯಾವ ಕಂಪ್ನಿ ಸೇರಿದ್ದಂತ. Starlink, SpaceX, Project Kuiper, Amazon, OneWeb, French based Eutelsat ಮತ್ತು ಕ್ಯೂಫ್ಯಾನ್ ಅಂತಂದರೆ ಚೀನಾದು. ಓಕೆ, ಸೊ ಇದು ಬೇಸ್ಡ್ ಆನ್ ಯಾವುದಪ್ಪ ಅಂತ ಟಾಪಿಕ್ ಏನಪ್ಪ ಅಂತಂದರೆ internet satellite based internet services. ಓಕೆನಾ? ಸ್ಟಾರ್ಲಿಂಕ್ ಮತ್ತು ಜಿಯೋ ಮಾಡುತ್ತೆ. ಸೊ ಭಾರತದಲ್ಲಿ ಬರೋ ಚಾನ್ಸಸ್ ಭಾಳ ಐತೆ, ಯಾಕಂದರೆ ಕಡಿಮೆ ದರ ಇರ್ತದೆ ಮತ್ತು ಹೆಚ್ಚು ವೇಗ ಇರ್ತದೆ. ಓಕೆ.